ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ನೆಲಗುಳಿ ಗ್ರಾಮ ಪಂಚಾಯಿತಿಯ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಇದೇ ಒಂದು ನೆಲಗುಳಿ ವಾರ್ಡಿನ ಮಹಿಳಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಇದೇ ರೀತಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಭಾಗಿಯಾಗಿ ಮಹಿಳಾ ಸಬಲೀಕರಣಕ್ಕೋಸ್ಕರ ಬಹಳಷ್ಟು ಶ್ರಮಪಟ್ಟು ಅವರ ಒಂದು ಈ ಒಂದು ಊರಲ್ಲಿ ಬಹಳ ಸೇವೆ ಮಾಡ್ಕೊಂತ 4 ವರ್ಷಗಳಿಂದ ನಿರಂತರ ಜನಸಂಪರ್ಕದಲ್ಲಿದ್ದು ಜನ ಸೇವೆಯನ್ನು ಮಾಡ್ಕೊಳ್ತಾ ಬರ್ತಿರುವಂತಹ ಶ್ರೀಮತಿ ಧನಲಕ್ಷ್ಮಿ ಸೋಮಶೇಖರ್ ಮೇಡಮ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಮೇಡಮ್ ಹಾರ್ದಿಕವಾದ ಸ್ವಾಗತ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ರಾಜಕೀಯ ಅನ್ನಕ್ಕಂಥದ್ದು ನಿಮ್ಮ ತಂದೆಯವರಿಂದ ಇದೆ, ನಿಮಗೂ ಕೂಡ ಒಂದು ಎಲ್ಲ ಒಂದ್ ಕಡೆ ಆಸಕ್ತಿ ಅಂತ ಇತ್ತು. ನಿಮ್ಮ ಮನೆಯವರು ಯಜಮಾನರ ಮನೆಯಲ್ಲಿ ಆ ಒಂದು ರಾಜಕೀಯದ ಇದ್ದಿರ್ಲಿಲ್ಲ. ನಿಮಗೆ ಯಾವ ರೀತಿ ಬಂತು ಮೇಡಮ್ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬರಬೇಕು ಅಂತ?
ಅದು ನಮ್ಮ ತಂದೆಯವರು ಎಲೆಕ್ಷನಲ್ಲಿ ನಿಂತಿದ್ರು. ಅವರಿಂದ ನನಗೂ ಸ್ವಲ್ಪ ಆವಾಗಿಂದ ತುಂಬ ಆಸಕ್ತಿ ಇತ್ತು, ಎಲೆಕ್ಷನಲ್ಲಿ ನಿಂತ್ಕೋಬೇಕು, ನಾನು ಕೆಲಸ ಮಾಡಬೇಕು, ಸೇವೆನ ಅಂತ ತುಂಬ ಆಸಕ್ತಿ ಇತ್ತು.
ಅಂದ್ರೆ ತಂದೆಯವರಿಗೆ ಬಹಳ ಹತ್ರದಿಂದ ಏನಾದ್ರು ನೋಡಿ ರಾಜಕೀಯ ಅರ್ಥ ಮಾಡ್ಕೊಂಡಿದ್ರ ನೀವು ಅವಾಗ?
ಹೌದು, ಅರ್ಥ ಮಾಡ್ಕೊಂಡಿರಲ್ಲ ಸರ್. ನೀವು ನಿಂತಿರು, ಅವರು ಗೆದ್ದಿದ್ರು. ಅಷ್ಟೊಂದು ಅವರು ಬಾಂಧವ್ಯದಲ್ಲಿ ನಾನು ಇದು ಮಾಡಲಿಲ್ಲ. ಆಸಕ್ತಿ ಇತ್ತು ನನಗೆ ಎಲೆಕ್ಷನ್ ನಿಂತ್ಕೋಬೇಕು ಅಂತ.
ಅಂದ್ರೆ ತಂದೆ ಅವ್ರಿಗೆ ನೋಡ್ತಾ ಆಸಕ್ತಿ ಬಂದಿದ್ದ ಅಥವಾ ಅದಕ್ಕಿಂತ ಮುಂಚೆನೆ ಏನಾದ್ರು ಪೊಲಿಟಿಷಿಯನ್ ಆಗ್ಬೇಕಂತ ಆಸಕ್ತಿ ಇದ್ದ?
ಅದಕ್ಕಿಂತ ಮುಂಚೆಯಿಂದನೂ ಇತ್ತು ಸರ್ ನನಗೆ. ಅದರಿಂದ ಮುಂಚೆ ನಿಂತು, ಅಂದರೆ ಗಂಡನ ಮನೇಲಿ ಅವಕಾಶ ಇರಲಿಲ್ಲ ನನಗೆ.
ಯಾವಾಗ ಮತ್ತು ಹೇಗೆ ಬಂದ್ರಿ ಮೇಡಮ್ ಈ ಒಂದು ರಾಜಕೀಯವಾಗಿ ನೀವು?
ನಾವು ಎಲೆಕ್ಷನ್ ಬಂದಾದ್ಮೇಲೆ, ಆಸಕ್ತಿ ಬಂದಾದ್ಮೇಲೆ ನನ್ನ ಮಗನ ಕೇಳ್ಕೊಂಡೆ, ನಾನು ನಿಂತ್ಕೋಬೇಕು, ನನಗೆ ಎಲೆಕ್ಷನ್ ಆಸಕ್ತಿ ಇದೆ, ಜನಸೇವೆ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಗ ಅವಕಾಶ ಮಾಡಿಕೊಟ್ಟ.
ಹ್ಮ್ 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 ಮತ್ತೆ ನಿಮ್ಮ ಒಂದು ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನೀವು ಬಂದ ಮೇಲೆ ನಿಮಗೆ ಆದರ್ಶ ವ್ಯಕ್ತಿ, ಗುರುಗಳು ಆಗಿ ಯಾರು ನಿಂತ್ಕೊಂಡಿದ್ದಾರೆ ಮೇಡಮ್ ನಿಮ್ ಜೊತೆ?
ಅದರಿಂದ ನನಗೆ ನಮ್ಮ ಜೊತೆಲಿ ನಮ್ಮ ST Somashekar ಅವರು ನಿಂತ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್.
ಅವರು ಬೆಂಬಲದಿಂದ ನಾವು ಸ್ವಲ್ಪ ಹೆಣ್ಮಕ್ಳೆಲ್ಲ ಒಂದು ಸ್ವಲ್ಪ ಮುಂದಕ್ಕೆ ಬಂದಿದ್ದೀವಿ. ಮತ್ತು ಅವರಿಂದ ನಮಗೆ ತುಂಬ ಹೆಲ್ಪು ಆಗಿದೆ.
ಯಾವ ರೀತಿ ಹೆಲ್ಪ್ ಅಂದ್ರೆ, ಅವರ ಒಂದು ಶಾಸಕರಾಗಿ ನಿಮ್ಮ ಒಂದು ಕ್ಷೇತ್ರಕ್ಕೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆಲ್ಲ?
ನಮಗೆ ಹೋದ ತಕ್ಷಣ ನಮ್ದು ಏನು ಕೆಲಸ ಇದೆ ಅಂತ ಹೇಳಿದ್ರೆ ನಮಗೆ ಸ್ಪಂದಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನು ಪ್ರಾಬ್ಲಮ್ ಅಂತ ಕೇಳ್ತಾರೆ ಕೂತ್ಕೊಂಡು. ಸರ್ ಈ ಥರ ಇದೆ ಅಂತಂದರೆ ಇಲ್ಲಿ ಬಂದು ಖುದ್ದಾಗಿ ಬಂದು ಜಾಗ ನೋಡ್ತಾರೆ.
ಹ್ಮ್ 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 ಹ್ಮ್.
ನೋಡಿ ಇದೆ ಕೆಲಸ, ಪಾಪ ಹೆಣ್ಮಕ್ಳು ಬಂದು ಕೇಳ್ಕೊತಾ ಇದ್ದಾರೆ ಅಂತ ಹೇಳಿ ನಮಗೆ ಅವಕಾಶ ಮಾಡಿಕೊಟ್ಟು ಅವರ ಮುಖಾಂತರ ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್.
ಈಗ ತಾವು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಈ ಒಂದು 4 ವರ್ಷ, 3.5 ವರ್ಷ ಆಗ್ತಾ ಇದೆ.
ಹೌದು.
ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ, ಅದರಲ್ಲಿ ಕುಡಿಯೋ ನೀರು, ರಸ್ತೆ, ಚರಂಡಿ, ಬೀದಿ ದೀಪಗಳ ವ್ಯವಸ್ಥೆ, ಇದೆಲ್ಲ ಯಾವ ರೀತಿ, ಇದೆಲ್ಲ ಅಭಿವೃದ್ಧಿಗೆ ಯಾವ ರೀತಿ ಶ್ರಮ ಪಟ್ಟು ಕೆಲಸ ಮಾಡ್ತಾ ಇದ್ದೀರಾ ಮೇಡಮ್?
ಹೌದು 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 ಸರ್. ಸರ್, ನಾನು ಮಾಡ್ತಾಯಿದ್ದೀನಿ ಸರ್. ನಮ್ಮ ರೋಡಿನ ಕೆಲಸ ಎಲ್ಲ ನಮ್ಮ MLA ಸಾಹೇಬರು ಮುಖಾಂತರ ಮಾಡಿಸ್ತಾ ಇದ್ದೀನಿ. ಆಮೇಲೆ ಪಂಚಾಯತಿದು ಲೈಟುಗಳು, ಮೋರಿ ಇದೆಲ್ಲ ನಾವು ಮಾಡಿಸ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್.
ಅಂದರೆ ಪಂಚಾಯತಿಯವರು ಬಂದು ಮಾಡೋದು ಗಂಟ ನಾವು ಕಾಯೋದೇನು ಅವಕಾಶ ಇಲ್ಲ, ನಮ್ಮ ಕೈಲಿ ಆಗೋದು ನಾವು ಮಾಡ್ತೀವಿ. ಆಮೇಲೆ ಪಂಚಾಯತಿ ಮುಖಾಂತರ ಏನು ಬೇಕೋ ಅದು ಮಾಡ್ತೀವಿ.
ಈಗ ರಸ್ತೆ ವಿಚಾರದಲ್ಲಿ ಮೊದಲು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ರಸ್ತೆ ಯಾವ ರೀತಿ ಇತ್ತು, ನೀವು ಬಂದ ಮೇಲೆ ಇದಕ್ಕೆ ಯಾವ ರೀತಿ ಆದ್ಯತೆ ಕೊಟ್ರಿ?
ಹೇಳ್ಬೇಕು ಅಂತಂದರೆ ಅದ್ರ ಬಗ್ಗೆ ಹೇಳ್ಕೊಳಕ್ಕೆ ನನಗೆ ಗೊತ್ತೆ ಸರ್. ಯಾಕೆಂದರೆ 2 ವರ್ಷದಿಂದ ಇಲ್ಲಿ ಜನ ಎಲ್ಲ ಧೂಳು ಕುಡ್ದು ಧೂಳು ಎಷ್ಟು ಜನ ಇನ್ಫೆಕ್ಷನ್ ಆಗಿದೆಯೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗಂತೂ ತುಂಬ ಇನ್ಫೆಕ್ಷನ್ ಆಗಿದೆ. ಮಕ್ಕಳು ಸ್ಕೂಲೇ ಮುಚ್ಚಿಬಿಡ್ಬೇಕು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ನಾವು ಇದು ಮಾಡಿ ನಮ್ಮ ಶಾಸಕರನ್ನ ಹೋಗಿ ಇರ್ದಿದ್ದಕ್ಕೆ ಅವ್ರು ಬಂದು ನೋಡಿ ಎಲ್ಲ ಕೆಲಸ ಮಾಡಿ ನಮ್ಗೆ ಕಾಂಕ್ರೀಟ್ ಅನುಕೂಲ ಮಾಡಿಕೊಟ್ರು, ಕಾಂಕ್ರೀಟ್ ಹಾಕ್ಸ್ಕೊಟ್ರು.
ಹ್ಮ್
ಆಮೇಲೆ ಸ್ಕೂಲ್ ಪಕ್ಕ ಮೋರಿ ಎಲ್ಲ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ ಅಂತ ಮೋರಿ ಮಾಡಿಸ್ಕೊಟ್ರು.
ಹ್ಮ್ ಹ್ಮ್.
ತುಂಬ ಹೆಲ್ಪ್ ಮಾಡಿದ್ರು ಸರ್. ಆ ಪುಣ್ಯಾತ್ಮನಿಗೆ ಕುತೂಹಲ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ
ಮೇಡಮ್, ನಿಮ್ಮ ಒಂದು ವ್ಯಾಪ್ತಿಗೆ ಮತ್ತೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಟೋಟಲಿ ಶಾಸಕರು ಎಲ್ಲಿಂದ ಎಲ್ಲಿವರೆಗೂ ರೋಡ್ ಮಾಡಿಸ್ಕೊಟ್ಟಿದ್ದಾರೆ ಮೇಡಮ್? ಎಷ್ಟಿದೆ ಮೇಡಮ್ ಟೋಟಲ್?
ಸರ್. ಎಲ್ಲ ಟೋಟಲು ನಮ್ಮದು 1-1.5 ಕಿಲೋಮೀಟ್ರ್ ಗಂಟಲು ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಮ್ಮೂರದಲ್ಲ, ಪಕ್ಕದೂರ್ದೆಲ್ಲ, ನಮ್ಮ ವಾರ್ಡ್ದೆಲ್ಲ ಮಾಡಿಸಿದ್ದಾರೆ.
ಹ್ಮ್ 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 ಹ್ಮ್.
ನಾಯಕನಹಳ್ಳಿದು ಮಾಡಿಸಿದ್ದಾರೆ, ರಾಗೋಡ್ದು ಮಾಡಿಸಿದ್ದಾರೆ, ಆಮೇಲೆ ಈರ್ಸಂದ್ರದ್ದು ಮಾಡಿಸಿದ್ದಾರೆ, ನೆಲಗುಳಿದು ಮಾಡಿಸಿದ್ದಾರೆ, ಎಲ್ಲ ಮಾಡಿಸಿದ್ದಾರೆ ಸರ್.
ಈಗ ಕುಡಿಯೋ ನೀರು ವಿಚಾರ ಬಂದಾಗ ಬೆಂಗಳೂರು ಈಗ ನಗರ ಜಿಲ್ಲೆ ನಿಮ್ಮದು, ಅದರಲ್ಲಿ ಕೂಡ ಪಕ್ಕ BBMPನೇ ಪಕ್ಕ ಇರುವಂಥದ್ದು ನಿಮಗೆ. ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆಗಳು ಜಾಸ್ತಿ ಏನಾದರೂ ಇದೆಯಾ ಅಥವಾ ಸಂಪೂರ್ಣವಾಗಿ ನೀರು ಸರಿಯಾಗಿ ಸಿಗ್ತಾ ಇದೆಯಾ ನಿಮಗೆ?
ಇಲ್ಲ ಸರ್, ನೀರು ಸರಿ ಸಿಗ್ತಾ ಇದೆ, ನೀರು ತುಂಬ ಅನುಕೂಲ ಇದೆ.
ಹ್ಮ್ ಹ್ಮ್ ಮೊದಲಿಂದಲೂ ನೀರಿನ ಸಮಸ್ಯೆ ಏನೂ ಇಲ್ಲ.
ಮೊದಲಿಂದನೂ ಸಮಸ್ಯೆ ಏನಿಲ್ಲ ಸರ್. ನಮ್ಮ ಪಂಚಾಯತಿಂದ ತುಂಬ ಗಮನ ತಗೊಂಡು ನೀರಿನ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ನೀರಿಂದು, ಊರಿಂದು ಬೆಳಕು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಈಗ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಅಂತ ಏನೋ ಒಂದು ಯೋಜನೆ ಬಂದಿದೆ. ಈ ಒಂದು ಕೆಲಸ ಕಾರ್ಯ ಏನಾದರೂ ಸ್ಟಾರ್ಟ್ ಅಪ್ ಆಗಿದೆ ಅಥವಾ ಕಂಪ್ಲೀಟ್ ಆಗಿದೆ?
ಕಂಪ್ಲೀಟ್ ಆಗಿದೆ, ಸರಿಯಾಗಿ ಮಾಡಿಲ್ಲ ಸರ್. ನಾವು ಸ್ಟಾಪ್ ಮಾಡ್ಸಿದ್ವಿ. ಅಂದ್ರೆ ಕಲೆಕ್ಷನ್ ಬೇಕಾದ ಕೊಟ್ಟಿದ್ದಾರೆ, ಒಂದ್ ಸ್ವಲ್ಪ ಕಲೆಕ್ಷನ್ ಕೊಟ್ಟೇ ಇಲ್ಲ. ಏನಿಲ್ಲ, ಬಂದು ಅದನ್ನ ಗಮನಕ್ಕೆ ತಗೊಳ್ಳೋದೇ ಇಲ್ಲ. ಎಲ್ಲ ಗುಂಡಿ ಮಾಡಿ ಗುಂಡಿ ಮಾಡಿ ಹೊರ್ಟೋಗಿದ್ರು. ತಿರ್ಗಾ ಅದನ್ನೆಲ್ಲ ನಾನು ಎಲ್ಲ ಕ್ಲಿಯರ್ ಮಾಡಿದೆ, ಎಲ್ಲ ಗುಂಡಿ ಎಲ್ಲ ಮುಚ್ಚಿಸಿ ಎಲ್ಲ ಇದು ಮಾಡಿದೆ. ಅವ್ರ ಕೆಲಸ ಸರಿಯಾಗಿ ಮಾಡಿಲ್ಲ ಸರ್.
ಇದು ಒಂದು
ಅವ್ರ ಪವನ್ ಅಂತ ತಗೊಂಡಿರೋದು ಅವರು, ಅವ್ರ ಕೆಲಸ ಸರಿಯಾಗಿ ಮಾಡಲೇ ಇಲ್ಲ.
ಇದು ಈ ಒಂದು ಮಾತು ಅಧಿಕಾರಿಗಳ ಗಮನಕ್ಕೆ ಮತ್ತೆ ಶಾಸಕರ ಗಮನಕ್ಕೆ ಬಂದಿದ್ಯಾ?
ಹೇಳಿದ್ವಿ ಸರ್, ಬಂದಿದೆ ಸರ್, ಹೇಳಿದ್ವಿ.
ಏನ್ ಹೇಳಿದ್ರು ಅವರು?
ಬೈದು ಅವರು ಬೈದು ಕೆಲಸ ಮಾಡಿಸಿದ್ದಾರೆ, ಈಗ ಮಾಡಿಸ್ತಾ ಇದ್ದಾರೆ.
ಈಗ ಎಜುಕೇಶನ್ ವಿಚಾರದಲ್ಲಿ ಒಂದು ಕ್ಷೇತ್ರ ಸಂಪೂರ್ಣ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳು, ಅಂಗನವಾಡಿ ಇದು ಅಭಿವೃದ್ಧಿ ಆಗುವಂಥದ್ದು ಅತಿ ಮುಖ್ಯ ಪಾತ್ರ.
ಹೌದು,
ಇದರಲ್ಲಿ ನಿಮ್ಮ ವ್ಯಾಪ್ತಿಗೆ ಬರುವಂತ ಶಾಲೆ ಮತ್ತು ಅಂಗನವಾಡಿಗೆ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದಾರೆ?
ನಮ್ಮ ಕೈಲಾಗೋಷ್ಟು ನಾವು ಅಭಿವೃದ್ಧಿ ಮಾಡಿದ್ವಿ. ಆಮೇಲೆ ನಮ್ಮ ಪಂಚಾಯತಿಂದನೂ ಮಾಡಿದ್ದಾರೆ, ಜಿಲ್ಲಾ ಪಂಚಾಯತಿಂದನೂ ಮಾಡಿದ್ದಾರೆ. ಈಗ 20 ಲಕ್ಷ ಫಂಡ್ ಕೊಟ್ಟಿದ್ದಾರೆ ಅಂಗನವಾಡಿಗೆ, ಸ್ಕೂಲು ಕಟ್ಟಡ ಕಟ್ಟಕ್ಕೆ. ಅದು ಇನ್ನು ಬರೋ ತಿಂಗಳು ಹತ್ತು ತಿಂಗಳು ರಿಲೀಸ್ ಆಗ್ಬೋದು, ಅದು ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಇಲ್ಲೂ ಕೆಲಸ ಸ್ಕೂಲ್ಗೆ ಹೆಲ್ಪ್ ಮಾಡಿ.
ಈಗ ನೀವು 4 ವರ್ಷದಿಂದ ಒಂದು ಸಮಾಜ ಸೇವೆ ಮಾಡ್ಕೊಂತ ಬರ್ತಾ ಇದ್ದೀರಾ. ವೈಯಕ್ತಿಕ ಸಮಾಜ ಸೇವೆ ಏನೇನ್ ಮಾಡಿದ್ರ?
ವೈಯಕ್ತಿಕ ಅಂತಂದ್ರೆ ನನ್ನ ಕೈಲಿ ಏನಾಗುತ್ತೆ ಅದೆಲ್ಲ ಮಾಡಿದ್ದೀವಿ ಸರ್, ಇಲ್ಲ ಅಂತಲ್ಲ. ಏನಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅವ್ರಿಗೋಗಿ ನನ್ನ ಕೈಲಿ ಏನಾಗುತ್ತೆ ಅದು ಹೆಲ್ಪ್ ಮಾಡಿದ್ವಿ. ಒಂದು ಮದುವೆ ಅಂತಂದ್ರೆ ನನ್ನ ಕೈಲಿ ಏನಾಗುತ್ತೆ ಅದು ಹೆಲ್ಪ್ ಮಾಡಿದ್ವಿ. ಒಂದು ದೇವಸ್ಥಾನ ಮಾಡ್ತೀವಿ ಅಂದರೆ ಅದು ನನ್ನ ಕೈಲಿ ಏನಾಗುತ್ತೋ ಅದು ದೇವಸ್ಥಾನ ಮಾಡಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ ಸರ್ ನನ್ನ ಕೈಲಿ.
ಈಗ ಒಂದು ಕೊರೋನಾ ಅಂತ ಮಹಾಮಾರಿ ಇದ್ದಂಥ ಸಂದರ್ಭದಲ್ಲಿ ಬಹಳ ಜನರಿಗೆ ತುಂಬಾ ತೊಂದರೆ ಆಯ್ತು, ಕಡು ಬಡವರಿದ್ದಾಗ ಅಂಥವರಿಗೆ ನಿಮ್ಮ ಕಡೆಯಿಂದ ಏನ್ ಮಾಡಿಸ್ಕೊಡ್ತೀವಿ?
ಹೌದು. ನಮ್ಮ ಕಡೆಯಿಂದ ನಾವೇನೂ ಮಾಡಿಸಿಲ್ಲ, ನಂಬರ್ಸ್ ಕಡೆಯಿಂದ ನಮ್ಮ ಶಾಸಕರಾದ ಸೋಮಶೇಖರ್ ಮಾಡಿದ್ದಾರೆ ಸರ್, ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಅವರು ಬಂದು ಯಾರಾದ್ರು ಡೆತ್ ಆಗಿರೋರಿಗೆ ಎಲ್ಲರಿಗೂ 7 ಲಕ್ಷ ದುಡ್ಡು ಕೊಟ್ಟಿದ್ದಾರೆ. ಬಂದವ್ರ ಮನೇಲಿ ಪ್ರಾಬ್ಲಮ್ ಎಲ್ಲ ಕೇಳ್ಕೊಂಡು ಹೋಗಿದ್ದಾರೆ, ಮಾಡಿದ್ದಾರೆ.
ಈಗ ಸ್ವಚ್ಛತೆ ಕಡೆ ಯಾವ ರೀತಿ ಗಮನ ಹರಿಸ್ತಾ ಇದ್ದೀರಾ? ಮತ್ತೆ ಎಲ್ಲ ಪಂಚಾಯತಿಯಲ್ಲೂ ಕೂಡ ಘನ ತ್ಯಾಜ್ಯ ವಿಲೇವಾರಿ ಘಟಕ ಅಂತ ಮಾಡಿ ಎಲ್ಲ ಕಸ ಗಾಡಿ ಬಿಡುಗಡೆ ಎಲ್ಲ ಮಾಡ್ತಾರೆ.
ಹೌದು ಹೌದು, ಮಾಡಿದ್ದಾರೆ ಸರ್, ಮಾಡಿದ್ದಾರೆ.
ಇದು ವ್ಯವಸ್ಥೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇದೆಯಾ ಮೇಡಮ್?
ಇದೆ ಸರ್, ಇದೆ. ಎರಡು ಎರಡು ದಿವಸಕ್ಕೆ ಒಂದ್ಸರಿ ಗಾಡಿ ಬರುತ್ತೆ. ಹಾಂ ಸರ್, ಇದೆ ಸರ್.
ಮತ್ತೆ ಜನರಲ್ಲಿ ಯಾವ ರೀತಿ ನೀವು ಅರಿವು ಮೂಡಿಸ್ತಾ ಇದ್ದೀರಾ ಮೇಡಮ್? ಇದು ಒಂದು ಕಸ ಅಂತ ಇದ್ದಾಗ ಬೆಂಗಳೂರಿನಾದ್ಯಂತ ಒಂದು ಮೇಜರ್ ಸಮಸ್ಯೆ ಇದೆ, ಎಲ್ಲೆಲ್ಲೇ ಕಸ ಹಾಕಿ ಹೋಗ್ಬಿಡ್ತಿದ್ದಾರೆ ಜನ.
ಹೌದು.
ಅಂತ ಈ ಸಂದರ್ಭದಲ್ಲಿ ನಿಮ್ಮ ಒಂದು ಊರನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ಯಾವ ರೀತಿ ಜನರಿಗೆ ಎಜುಕೇಟ್ ಮಾಡ್ತೀರಾ?
ಸರ್, ಅದು ಇನ್ಫೆಕ್ಷನ್ ಆಗುತ್ತೆ ಅಂತ ಅವ್ರಿಗೆಲ್ಲ ಹೇಳಿದ್ದೀವಿ. ಆಮೇಲೆಲ್ಲ ಗಲೀಜಾಗುತ್ತೆ ಅಂತಲೂ ಹೇಳಿದ್ದೀವಿ. ಈಗ ಮಾಡ್ತಾ ಇಲ್ಲ, ಎಲ್ಲ ಡಸ್ಟ್ಬಿನ್ ಕೊಟ್ಟಿದ್ದೀವಿ, ಡಸ್ಟ್ಬಿನ್ಗೆ ಹಾಕೋತಾರೆ ಕಸನ. 2 ದಿವ್ಸಕ್ಕೆ ಒಂದ್ಸರಿ ಗಾಡಿ ಬರುತ್ತೆ, ಗಾಡಿಗೆ ಹಾಕ್ತಾರೆ.
ಈಗ ಮಹಿಳಾ ಸಬಲೀಕರಣಕ್ಕೋಸ್ಕರ ನಿಮ್ಮ ಆದ್ಯತೆ, ಯಾಕಂದ್ರೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನೀವು ಭಾಗಿಯಾಗಿದ್ದೀರಾ, ಅದರಲ್ಲಿ ಆಸರೆ ಸಂಘದಲ್ಲೂ ಕೂಡ ಅಧ್ಯಕ್ಷರಾಗಿದ್ದೀರಾ.
ಹೌದು. ಹೌದು. ಹೌದು ಹೌದು
ಬಹಳಷ್ಟು ಸಂಘಗಳು ಎಲ್ಲ ಮಹಿಳೆಯರಿಗೆ ಸೇರಿಸಿ ನೀವೇ ಮಾಡ್ತೀರಾ ಈ ಭಾಗದಲ್ಲಿ.
ಹೌದು
ಮಹಿಳೆಯರಿಗೆ ಯಾವ ರೀತಿ ಎಜುಕೇಟ್ ಮಾಡ್ತಿದ್ದೀರಾ? ಅವರು ಮುಂದೆ ಬಂದು ಅವರ ಒಂದು ಕೆಲಸ ಕಾರ್ಯವನ್ನು ಯಾವ ರೀತಿ ಮಾಡ್ಕೋಬೇಕು, ಅವರಿಗೆ ತರಬೇತಿಗಳೆಲ್ಲ ಬರುತ್ತೆ, ಟೈಲರಿಂಗ್ ಕಲಿಯುವಂಥದ್ದು, ಇದಕ್ಕೆಲ್ಲ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಾ?
ಹೌದು. ಅದೇ ಟೈಲರಿಂಗ್ ಕಲಿಯೋರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಶಾಸಕರ ಕಡೆಯಿಂದ ಮಿಷಿನ್ ಕೊಡೋಕ್ಕೆ ಹೇಳಿದ್ದೀವಿ, ಕೊಡಿಸ್ತೀವಿ ಅಂತ ಹೇಳಿದ್ದೀವಿ.
ಹ್ಮ್ ಹ್ಮ್.
ಕಲಿಯೋರು ಅದನ್ನು ಕಲಿತಾ ಇದ್ದಾರೆ, ಕೆಲಸ ಮಾಡಿ.
ಈಗ ಸ್ಮಶಾನದ ಒಂದು ಕೊರತೆ ಇದ್ದಂಥ ಜಾಗ ನಿಮ್ಮದು, ಅದಕ್ಕೆಲ್ಲ ಯಾವ ರೀತಿ ಶ್ರಮ ಪಟ್ಟು ಈಗ ವ್ಯವಸ್ಥೆ ಹೇಗಿದೆ?
ಹೌದು ಸರ್, ಈಗ ತುಂಬ ಅನುಕೂಲ ಆಗಿದೆ ಸರ್.
ಹ್ಮ್ ಹ್ಮ್
ಏನಿಲ್ಲ, ನಮಗೆ ಮಶಾಣನೇ ಇರಲಿಲ್ಲ ಹೇಳ್ಬೇಕು ಅಂತಂದರೆ.
ಹ್ಮ್
ಮಶಾನ ತಗೊಂಡು ಕೆರೆ ಮಗ್ಲಲ್ಲಿ ಹಾಕ್ತಾಯಿದ್ರು ಏನಾನ ಸತ್ತೋದವ್ರನ್ನೆಲ್ಲರೂ, ಡೆತ್ತೋದವ್ರನ್ನೆಲ್ಲ.
ಹ್ಮ್
ಈಗ ನಮ್ಮ ಶಾಸಕರನ್ನ ಹೋಗಿ ನಾವು ಮಾಹಿತಿ ಕೇಳ್ಕೊಂಡು ಸರ್ ಈ ಥರ ಇದೆ ಅಂತ ಅಂದಿದ್ದಕ್ಕೆ ನಮಗೆ ಒಂದು 4 ಎಕರೆ 18 ಕುಂಟೆ ನಮ್ಗೆ ಗುರ್ತಿಸ್ಕೊಟ್ರು ಜಾಗನ.
ಹ್ಮ್ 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 ಹ್ಮ್.
ಕೊಡಿಸ್ಕೊಟ್ಟು ನಮಗೆ ಈಗ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್. ಅದಕ್ಕೆ ಅಂತೂ ಅದಕ್ಕೆಲ್ಲ ಶ್ರಮ ಅಂತಂದರೆ ನಮ್ಮ ಪಂಚಾಯತಿಯಲ್ಲಿ ಸಂಪತ್ ಕುಮಾರ್ ಅಂತ ಇದ್ದಾರಂತಲ್ಲ, ಅವರಿದ್ದಾರೆ.
ಇದಕ್ಕೆಲ್ಲ ಯಾರ್ದು ಶ್ರಮ ಮೇಡಮ್ ಇದಕ್ಕೆಲ್ಲ? ಹ್ಮ್
ಆಮೇಲೆ ಮುನ್ಕಾಳಪ್ಪರು, ಆಮೇಲೆ ನಾಯಕನಹಳ್ಳಿಯಿಂದ ನಮ್ಮ ಫ್ರೆಂಡ್ ನೇತ್ರ ಅಂತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರವ್ರಿಗೂ ಮಶಾನ ಇರಲಿಲ್ಲ, ಅವ್ರವ್ರಿಗೂ ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರವ್ರಿಗೂ ಮಶಾನ ಶಾಸಕರೇ ಮಾಡಿಸ್ಕೊಟ್ಟಿರೋದು. ಅವ್ರವ್ರಿಗೂ ಮಶಾನ ಇರಲಿಲ್ಲ, ಅವ್ರವ್ರಿಗೂ ಅವ್ರವ್ರ ಮಶಾನ ಮಾಡಿಕೊಟ್ರು. ನಮಗೆ ಅವ್ರು ಹೆಲ್ಪ್ ಮಾಡ್ತಾರೆ.
ಮತ್ತೆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಇರುವಂತ ಜನರಿಗೆ, ರೈತರಿಗೆ ಒಂದು ಖಾತಾ ಮಾಡಿಸ್ಕೊಡುವಂಥ ವಿಚಾರ ಇರ್ಬೋದು, ಇಲ್ಲ ಒಂದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಬಹಳಷ್ಟು ಜನರಿಗೆ ತಿಳುವಳಿಕೆ ಇರಲ್ಲ, ಅಂಥವ್ರಿಗೆ ಯಾವ ರೀತಿ ಸಪೋರ್ಟ್ ಮಾಡಿ ಮಾಡಿಸ್ಕೊಡ್ತಾ ಇದ್ದೀರಾ?
ನಮಗೆ ಖಾತೆ ಅಂತ ಇರಲಿಲ್ಲ ಸರ್, ಹಕ್ಕುಪತ್ರ ಮಾಡಿಸ್ಕೊಟ್ಟಿದ್ರು ನಮ್ಮ MLA ಸಾಹೇಬರು. ಪಾಪ ಬಡವ್ರಿಗೆಲ್ಲ, ತುಂಬ ಬಡವ್ರಿಗೆ ಎಲ್ಲರಿಗೂ ಅವರೇ ಜಾಗನೂ ಗುಡ್ಸ್ಕೊಟ್ಟಿದ್ರು.
ಹ್ಮ್ ಹ್ಮ್
ಎಲ್ಲ ಸ್ವಲ್ಪ ಮನೆಗಳು ಕಟ್ಸ್ಕೊಟ್ರು.
ಹ್ಮ್ ಹ್ಮ್.
ಅವ್ರಿಗೆ 85 ಖಾತೆನ ನಮ್ಮ MLA ಶಾಸಕರಿಂದ ಸೋಮಶೇಖರರು ಬಂದು ಮಾಡಿಸ್ಕೊಟ್ಬಿಟ್ಟವ್ರು. 85 ಖಾತೆ ಮಾಡಿಸ್ಕೊಟ್ರು ಎಲ್ಲರಿಗೂ ಬಡವ್ರಿಗೆ.
ಅದು ನಿಮ್ಮ ಬರೀ ಒಂದು ಊರಲ್ಲಿ
ನಮ್ಮ ಇರ್ತದೆ, ಅವರು ಬಂದು ನಿಂತ್ಕೊಂಡು ಇಲ್ಲೇ ಪೆಂಡಲ್ ಹಾಕ್ಸಿ ಕರ್ಸಿದ್ವಿ. ಬಂದು ಎಲ್ಲರೂ ಹೇಳಿ MLAರಿಗೆ ಬಂದು ಕರ್ಸಿದಾಗ ಅವ್ರು ಹೇಳ್ಬಿಟ್ಟು ಹೋಗಿ ಮಾಡಿಸ್ಕೊಟ್ರು.
ಮೇಡಮ್, ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಸಾಮಾಜಿಕವಾಗಿ ಮತ್ತೆ ಪಂಚಾಯತಿ ಕಡೆಯಿಂದ ಇರ್ಬೋದು, ವೈಯಕ್ತಿಕವಾಗಿ ಮಾಡಿಸಿದ.
ಹೌದು ಸರ್. ಹ್ಞೂ
ಈಗ ಉಳಿದಿರುವಂತ ಅವಧಿಯಲ್ಲಿ ಮುಂದೆ ಆಲೋಚನೆ ಏನಿದೆ ಮೇಡಮ್?
ಹ್ಞೂ
ಅಭಿವೃದ್ಧಿ ಪರ ಇದೆಲ್ಲ ನಾನು ಇನ್ನು ನಮ್ಮ ಒಂದು ಊರಿಗೆ ಇದ್ದಿದ್ದು ಕೆಲಸ ಮಾಡಬೇಕು ಅಂತ ಏನೇನ್ ಕೆಲಸ ಉಳ್ಕೊಂಡಿದ್ದೆ?
ಸರ್, ಉಳ್ಕೊಂಡಿದ್ದೀವಿ ಸರ್ ಕೆಲಸ.
ಹ್ಮ್
ನಮ್ಮ ವ್ಯಾಪ್ತಿಲಿ ಏನು ಕೆಲಸ ಅಂದರೆ, ನಮಗೆ ಬಡವ್ರಿಗೆ ಪಾಪ ಚೌಟಿಗೆ ದುಡ್ಡು ಕಟ್ಟಿ ಮದುವೆ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ಲ, ತೀರಾ ಬಡವರು ಇದ್ದಾರೆ.
ಹ್ಮ್
ಅವ್ರಿಗೆ ಒಂದು ನಮ್ಮ ಪಂಚಾಯತಿ ಜಾಗದಲ್ಲಿ ಒಂದು ಸ್ವಲ್ಪ ಜಾಗ ಕಟ್ಕೊಟ್ರೆ ಮಕ್ಳು ಮರಿ ಮದುವೆ ಮಾಡ್ಕೋತಾರೆ, ಒಂದು ಕಾರ್ಯ ಗಿರ ಸಣ್ಣ ಪುಟ್ಟ ಕಾರ್ಯ ಬಿದ್ದರೆ ಮಾಡ್ಕೋತಾರೆ. ಅವ್ರು ಚೌಟ್ರಿ ಗಂಟ ಹೋಗೋಷ್ಟು ಅವಕಾಶತೆ ಇಲ್ಲ ಅವ್ರಿಗೆ. ಆಮೇಲೆ ಇನ್ನೂ ಒಂದು ತೀರಾ ಬಡವರಿದ್ದಾರೆ ಸರ್, ಬಾಡಿಗೆ ಮನೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
20 ವರ್ಷ 30 ವರ್ಷ ಇರೋರು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಪಂಚಾಯತಿಯಿಂದ ಗೌರ್ಮೆಂಟ್ ಜಾಗ ಅಂತ ಇದೆ, ಅದನ್ನು ಗುರುತಿಸಿ ಅವ್ರಿಗೆ ಒಂದು ಸ್ವಲ್ಪ ಜಾಗ ಅವಕಾಶ ಮಾಡ್ಕೊಳ್ಳೋಣ ಮನೆ ಕಟ್ಟೋಕ್ಕೆ ನಮ್ಮ ಶಾಸಕರ ಮುಖಾಂತರ ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಫಾಲೋಅಪ್ ಮಾಡ್ತಾ.
ಹ್ಮ್ ಹ್ಮ್ ಈಗ ನಿಮ್ಮ ಅವಧಿಯಲ್ಲಿ ಇದು ಒಂದು 4 ವರ್ಷ ಏನಾಗಿದೆ, 3.5 ವರ್ಷ 4 ವರ್ಷ ಆಗ್ತಾ ಇದೆ, ಇದರಲ್ಲಿ ಎಷ್ಟು ಮನೆಗಳು ಬಂತು, ಯಾರ್ಯಾರಿಗೆ ಕೊಟ್ಟಿದ್ದೀರಾ ನೀವು?
ಮನೆ ಅಂದರೆ ಕಟ್ಟಿರೋ ಮನೆಗೆ ಹಕ್ಕುಪತ್ರ ಆಗಿತ್ತು, ಅವ್ರಿಗೆ ಖಾತೆ ಮಾಡಿಸ್ಕೊಟ್ವಿ. ಅವ್ರು ನಾಳೆ ಕಷ್ಟ ಅಂತಂದರೆ ನಾಳೆ ಒಂದು ಲೋನ್ ತಗೊಂಡು ಜೀವನ ಮಾಡ್ಬೋದು, ಆ ರೀತಿ ನಮ್ಮ MLA ಶಾಸಕರು ಮಾಡಿಕೊಟ್ರು. ಆಮೇಲೆ ಊರಿಂದ ರಸ್ತೆ ಗಿಸ್ತೆ ಏನೂ ಇರಲಿಲ್ಲ, ರಸ್ತೆ ಅನುಕೂಲ ಮಾಡಿಕೊಟ್ರು. ಆಮೇಲೆ ಫಿಲ್ಟ್ರ್ ನೀರ್ದು ಒಂದು ಸ್ವಲ್ಪ ಅವಕಾಶ ಮಾಡಿಕೊಟ್ರು.
ಈಗ ತಾವು ಮಹಿಳಾ ಕಾಂಗ್ರೆಸ್ ಅಲ್ಲಿ ಈ ಒಂದು ನೆಲಗುಳಿ ವಾರ್ಡಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾ ಇದ್ದೀರಾ. ಇದರಲ್ಲಿ ನಿಮ್ಮ ಕಾರ್ಯ ಏನಿದೆ ಮತ್ತೆ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ? ಪಕ್ಷ ಸಂಘಟನೆ ಮಾಡಕ್ಕೆ ಪಕ್ಷ ಏನ್ ನಿಮಗೆ ಜವಾಬ್ದಾರಿ ಕೊಟ್ಟಿದೆ ಅದಕ್ಕೆಲ್ಲ ಸಂಪೂರ್ಣ ಆದ್ಯತೆ ಟೈಮ್ ಎಲ್ಲ ಕೊಟ್ಟು ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ ಸರ್. ನಮ್ಗೆ ನಮ್ಮ ಪಕ್ಷನ ನಾವು ಕೈ ಹಿಡಿದ್ರೆ, ನಾವು ಜನ ನಾವು ಪಕ್ಷನ ಕೈ ಹಿಡಿದ್ರೆ ಆ ಪಕ್ಷ ನಮ್ಮನ್ನ ಕೈ ಹಿಡಿತದೆ ಅನ್ನೋ ಮಾಹಿತಿ ಕೊಡ್ತಾ ಇದ್ದೀವಿ. ನಾವು ಅವ್ರಿಗೆ ನಾವು ಹೆಲ್ಪ್ ಮಾಡಿದ್ರೆ ನಮ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಗೆ ಜನ ಸೇವೆ ಅವ್ರು ಮಾಡ್ಕೊಡ್ತಾರೆ. ನಮ್ಗೆ ಇವಾಗ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅವರು, ಒಂದು ಕರೆಂಟದೇ ಆಗಲಿ, ಒಂದು ಅಕ್ಕಿದ್ದಾಗಲಿ, ಒಂದು ಎಷ್ಟೊಂದು ಜನಕ್ಕೆ. ಆಮೇಲೆ 2,000 ರೂಪಾಯಿ ದುಡ್ಡು ಲೇಡೀಸ್ಗಳಿಗೆಲ್ಲ 2,000 ದುಡ್ಡು ಹಾಕ್ತಾರೆ. ಆ 2,000 ರೂಪಾಯಿ ದುಡ್ಡಲ್ಲಿ ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ ನನ್ನ ಅನಿಸಿಕೆ ಪ್ರಕಾರ. ಹೌದಾ? ಇಷ್ಟೆಲ್ಲ ಅವ್ರು ಮಾಡ್ತಾ ಇರ್ಬೇಕಾದ್ರೆ ಅವ್ರನ್ನ ನಾವು ಕೈ ಹಿಡಿಯೋಣ ಅನ್ನೋ ಮಾಹಿತಿ ನಾವು ಕೊಡ್ತಾ ಇದ್ದೀವಿ.
ನಿಮ್ಮ ಒಂದು ರಾಜಕೀಯ, ಈ ಒಂದು ರಾಜಕೀಯ ಮಾಡ್ಕೊಂಡು ಹೋಗ್ತಿರೋದಕ್ಕೆ ನಿಮ್ಮ ಮನೆತನದಿಂದ ಯಾವ ರೀತಿ ಸಹಕಾರ, ಸಪೋರ್ಟು, ನಿಮಗೆ ಬೆನ್ನೆಲುಬಾಗಿ ಯಾರು ನಿಂತ್ಕೊಂಡಿದ್ದಾರೆ ಮೇಡಮ್?
ನನ್ನ ಮಗ ಸರ್.
ಯಾಕಂದ್ರೆ ನಾವು ಕೇಳ್ಪಟ್ವಿ ನಿಮ್ಮ ಮಗವರಿಗೆ ರಾಜಕೀಯವಾಗಿ ಆಸಕ್ತಿ ಇಲ್ಲ, ಆದ್ರೂ ಕೂಡ ನಿಮಗೆ ಒಂದು ನಿಮ್ಮ ಎಲ್ಲ ಕೆಲಸದಲ್ಲೂ ನಿಮ್ ಜೊತೆ ನಿಂತ್ಕೊಂಡಿರ್ತಾರಲ್ಲ.
ಹೌದು ಸರ್. ಹೌದು ಸರ್. ಅವ್ರಿಗೆ ತುಂಬ ಕುತೂಹಲ ಹೇಳ್ತೀನಿ ಸರ್. ಯಾಕೆಂದ್ರೆ ನಾನು ಏನೇ ಕೆಲಸ ಮಾಡಿದ್ರು ನೀನು ಯಾಕೆ ಮಾಡ್ತೀಯ ಅಂತಂದಲ್ಲ, ನಿನ್ ಖುಷಿನೇ ನಂದು ಮಾಡು ಅಂತಂತಾರೆ. ಅದೊಂದು ನನಗೆ ತುಂಬ ಇಷ್ಟ ಸರ್. ಹಾಂ, ಆಮೇಲೆ ಮತ್ತೆ ನಮಗೆ ಹೆಣ್ಮಕ್ಳಿಗೆಲ್ಲ ದೇವಸ್ಥಾನ ಕಟ್ಸ್ಕೊಡ್ಬೇಕು ಅಂತ ನಾನು ಮಾತು ಕೊಟ್ಟಿದ್ದೆ ಎಲೆಕ್ಷನ್ ಟೈಮಲ್ಲಿ. ಅದರಂತೆ ನಾನು ದೇವಸ್ಥಾನನೂ ಮಾಡಿಕೊಟ್ಟಿದ್ದೀನಿ, ಓಂ ಶಕ್ತಿ ದೇವಸ್ಥಾನ ಮಾಡಿಕೊಟ್ಟಿದ್ದೀನಿ. ಎಲ್ಲ ಅವ್ರ ಹೆಣ್ಮಕ್ಳು ನಾನು ಏನೇನು ಮಾತು ಕೊಟ್ಟಿದ್ದೀನಿ ಆ ರೀತಿ ನನ್ನ ಕೈಲಿ ಏನಾಗೋದು ಅದನ್ನೆಲ್ಲ ಹೆಲ್ಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ನೀವು ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ಏನೇನು ಆಶ್ವಾಸನೆ ಕೊಟ್ಟಿದ್ದೀರಾ ಈಗ ಈಡೇರಿಸ್ಕೊಂಡ್ ಬರ್ತಾ ಇದ್ದೀರಾ.
ಅದನ್ನ ಈಡೇರಿಸ್ಕೊಂಡು ಬಂದಿದ್ದೀನಿ.
ಖಂಡಿತ ಮೇಡಮ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತು ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ನಿಮಗೆ ಧನ್ಯವಾದ.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ನೆಲಗುಳಿ ಗ್ರಾಮ ಪಂಚಾಯಿತಿಯಲ್ಲಿ ಈಗ ಹಾಲಿ ಸದಸ್ಯರಾಗಿ, ನೆಲಗುಳಿ ವಾರ್ಡಿನ ಮಹಿಳಾ ಕಾಂಗ್ರೆಸ್ ಸಮಿತಿಯಲ್ಲಿ ಅಧ್ಯಕ್ಷರಾಗಿ, ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ಭಾಗಿಯಾಗಿ ಮಹಿಳಾ ಸಬಲೀಕರಣಕ್ಕೋಸ್ಕರ ಸರ್ವಿಸ್ ಮಾಡ್ತಾ ಒಂದು 4 ವರ್ಷಗಳಿಂದ ನಿರಂತರ ಜನ ಸಂಪರ್ಕದಲ್ಲಿ ಇದ್ದು ಜನರ ಒಂದು ಸೇವೆ ಮಾಡ್ಕೊಂಡ್ ಬರ್ತಿರುವಂತಹ ಶ್ರೀಮತಿ ಧನಲಕ್ಷ್ಮಿ ಸೋಮಶೇಖರ್ ಮೇಡಮ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.